ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sinchana mini vlog. ಬೆಳಿಗ್ಗೆ ಬೇಗ ಎದ್ದು ಸೂರ್ಯಗೊಂದು ಹಾಯ್ ಮಾಡಿ ಇವತ್ತು ನನಗಿಂತ ಫಸ್ಟ್ ಬಂದಿದ್ದಾರಲ್ಲ ಅಂತ ನಮ್ಮ ಲೀನ ಹೊರಗಡೆ ಬಿಟ್ಟೆ. ಹಾಗೆ ಇವತ್ತು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಂಥ ಎಲ್ಲ ಕೆಲಸನೂ ಬೇಗ ಮುಗಿಸಿ ಹಾಗೆ ಟೀಗೂ ರೆಡಿ ಮಾಡಿದೆ. ಟೀಗೆ ರೆಡಿ ಮಾಡಿ ನಮ್ಮ ಯಜಮಾನ್ರಿಗೆ ಟೀ ಕೊಟ್ಟು ಹೇಗಿದೆ ಅಂತ ಕೇಳಿದ್ರು. ನಮ್ಮ ಯಜಮಾನ್ರು ಹೀಗೆ ಹೇಳಿದ್ರು.
ಸಕ್ಕರೆನೇ ಹಾಕಿರಲ್ಲ ಸಿಂಚ.
ಅದೇ ಟೀಗೆ ಸಕ್ಕರೆ ಕೊಟ್ಟೆ. ನನಗೆ ಟೈಮ್ ಆಗಿತ್ತು ಅಂತ ನಾನು ರೆಡಿ ಆದೆ. ಈಗಿದ್ದವಳು ಈಗಾದೆ.
ಹುಣ್ಣಿಮೆ ಹುಟ್ಟೋದೇ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದಲ್ಲೇ ಸುಮ್ಮನೆ.
ಹಾಗೆ ವೀಡಿಯೋಗೊಂದು ಪೋಸ್ ಕೊಟ್ಟು ತಿಂಡಿ ಮಾಡಿಕೊಂಡು ಟೈಮ್ ಆಗಿತ್ತು ಅಂತ ಇಬ್ಬರಿಗೂ ಬಾಯ್ ಹೇಳಿ ನಮ್ಮ ಯಜಮಾನ್ರು ಹೊರಟರು. ಹಾಗೆ ನಾನು ಹೊರಟೆ.
Three hours later.
ಕೆಲಸ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ವೆದರ್ ಹೀಗಿತ್ತು. ಮನೆಗೆ ಬಂದು ನೋಡಿದ್ರೆ ಕರೆಂಟ್ ಇರಲಿಲ್ಲ. ಹಾಗೆ ಮಳೆ ಬರೋ ಅಷ್ಟರಲ್ಲಿ ಕ್ಯಾಂಡಲ್ ತರೋಣಂತ ಅಂಗಡಿಗೆ ಹೋದರೆ ಮಳೆ ಬಂದೇ ಬಿಡ್ತು.
ಮಳೆ ಬಂತು, ಮಳೆ ಬಂತು.
ಹಾಗೆ ಬಜ್ಜಿ ತಗೊಂಡು ಮಳೆಯಲ್ಲೇ ನಿಂತ್ಕೊಂಡು ಮನೆಗೆ ಹೋದೆ. ಮನೆಗೆ ಬಂದು ನೋಡಿದ್ರೆ ಮನೆಯೆಲ್ಲ ನೀರು ತುಂಬಿತ್ತು. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ತಂದಿದ್ದ ಬಜ್ಜಿನ ನಾನು ಮತ್ತು ಕುಳ್ಳಲ್ಲಿಯ ಮೂರು ಜನನೂ ತಿಂದು. ಇವತ್ತಿನ ವ್ಲಾಗ್ ಕುಳ್ಳ ಎಂಡ್ ಮಾಡ್ತಿದ್ದಾನೆ. ಇವತ್ತಿನ ವ್ಲಾಗ್ ಇಷ್ಟೇ.
ಅಷ್ಟೇ.